ಮಿಸ್ಟರ್ ಜಗದೀಶ್, ನಿಮಗ್ರಿ ನೆನಪಿದ್ದೀನಾ ಯಾರು ಅಂತ? ನೆನಪಿಲ್ಲ ಅಂದ್ರೆ ಕೇಳ್ರಿ. ಭರತ್ ಶೆಟ್ಟಿ ಅಂದ್ಬಿಟ್ಟು ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿರೋದು. ನಮ್ಮ ಎಮ್ ಎಲ್ ಎ ಯಾರು ಅಂತೀರಾ? ಎಸ್ ಆರ್ ವಿಶ್ವನಾಥ್ ಅವರು. ಏನೋ ಅದು ತೋಳಲ್ಲಿ ತಾಕತ್ತಿದ್ರೆ, ಏನೋ ತೋಳಲ್ಲಿ ಬಲ ಇದ್ರೆ ಆ ತಾಕತ್ತು ಆ ಬಲ ಏನಾದ್ರು ಇದೆಯಾ? ನನ್ನೊಂದು ಸವಾಲಿದೆ, ಅದು ಸ್ವೀಕಾರ ಮಾಡೋಕ್ಕೆ ಒಂಥರ ಗುಂಡಿಗೆನ ಗಟ್ಟಿ ಇರಬೇಕು, ಸವಾಲು ಸ್ವೀಕಾರ ಮಾಡೋಕ್ಕೆ ನಿಮ್ಮ ತೋಳಲ್ಲಿ ಬಲನೂ ಇರಬೇಕು. ಇದೆಯಾ? ಕರ್ಗೋಗಿದ್ಯಾ? ಏನಂತೀರಾ ಆ ಸವಾಲು? ನೀವು ಇರೋದು ನನ್ನ ಪಕ್ಕ ಕ್ಷೇತ್ರದಲ್ಲಿ, ನಿಮ್ಮ ಕ್ಷೇತ್ರದಲ್ಲಿ ನೀವೇನು ಹೇಳ್ತೀರಲ್ಲ ಹುಟ್ಟಿ ಬೆಳೆದು ಇದೇ ಕ್ಷೇತ್ರದಲ್ಲಿ ಇದ್ದೀನಿ ಅಂತ, ಅಲ್ಲೇನು ಕಡ್ದು ಗುಡ್ಡೆ ಹಾಕಿದ್ದೀರಿ, ಅದನ್ನೊಂದು ಸ್ವಲ್ಪ ಜನರಿಗೆ ತೋರ್ಸೋಣ. ಯಲಹಂಕ ಕ್ಷೇತ್ರದಲ್ಲಿ ಎಸ್ ಆರ್ ವಿಶ್ವನಾಥ್ ಅವರು ಏನೇನು ಅಭಿವೃದ್ಧಿ ಮಾಡಿದ್ದಾರೆ, ನೀವು ಹುಟ್ಟಿ ಬೆಳೆದು ನಿಮ್ಮ ಎಮ್ ಎಲ್ ಎಗಳು ಯಾರ್ಯಾರು ಬಂದ್ರಲ್ಲ ಅವರು ಏನು ಕಡ್ದು ಗುಡ್ಡ ಹಾಕಿ ಏನೇನು ಅಭಿವೃದ್ಧಿ ಮಾಡಿದ್ದಾರೆ, ಅದನ್ನೆಲ್ಲ ಸವಾಲು ರೀತಿಯಲ್ಲಿ ಸ್ವೀಕಾರ ಮಾಡಕ್ಕೆ ತಯಾರಿದ್ದೀರಾ? ನಾನು ರೆಡಿ ಇದ್ದೀನಿ. ನಾನು ಇಂಚಿಂಚು ಯಲಹಂಕ ಕ್ಷೇತ್ರದ ಅಭಿವೃದ್ಧಿನ ಇಂಚಿಂಚು ನಿಮ್ಮನ್ನು ಕರ್ಕೋಗಿ ತೋರಿಸ್ತೀನಿ, ಬನ್ರಿ. ಯಾಕಂತ ಹೇಳ್ತೀರಾ? ನಾನು ಯಲಹಂಕ ಕ್ಷೇತ್ರ ಕಾಲಿಟ್ಟಾಗ ಹೆಂಗಿತ್ತು ಗೊತ್ತಾ? ಯಲಹಂಕ ಐದು ಗಂಟೆ ಮೇಲೆ ಹೆಣ್ಮಕ್ಳು ಗಂಡು ಮಕ್ಕಳು ಯಾರು ಓಡಾಡಕ್ಕಾಗ್ತಿಲ್ಲ, ರಾಬ್ರಿಗಳಾಗೋದು, ಚೂರಿಗಳು ಚುಚ್ಚೋರು, ಪಿಕ್ ಪ್ಯಾಕೆಟರ್ ಇರೋದು. ಈಗ ಬನ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಎಲ್ಲಿ ಬೇಕಾದ್ರೆ ಒಂದು ಹೆಣ್ಮಗುನ ಬಿಡ್ರಿ, ಸ್ವತಂತ್ರವಾಗಿ ಮನೆ ರೀಚ್ ಆಗ್ತಾರೆ. ಅಷ್ಟು ಅಭಿವೃದ್ಧಿ ಆಗಿದೆ ರೀ ಯಲಹಂಕ. ಇದಕ್ಕೆ ಕಾರಣ ಯಾರು? ಎಸ್ ಆರ್ ವಿಶ್ವನಾಥ್ ಅವರು. ನೀವು ಮಾತೆತ್ತಿರ ಹೇಳ್ತಿರಲ್ಲ, ಓ ರೆಡ್ಡಿ ಗಿಡ್ಡಿ ಅಂತ. ನಾವು ಯಾರು ಅವ್ರ ಜಾತಿ ನೋಡಿ ಓಟ್ ಹಾಕಲ್ಲ ರೀ. ನಮ್ಮ ಮನೆಗೆ ಬಂದ್ರಿ ಇವಾಗ್ಲು ನಮ್ಮ ಮನೇಲಿ ದೊಡ್ಡ ಮಗ ಯಾರು ಅಂದ್ರೆ ಎಸ್ ಆರ್ ವಿಶ್ವನಾಥ್ ಅವ್ರು ಅಂತಾರೆ. ನನ್ನ ಮನೆ ಬಿಡ್ರಿ, ಯಲಹಂಕದಲ್ಲಿ ಯಾವುದೇ ಮನೆಗೆ ಹೋಗ್ರಿ, ಯಾರು ನಿಮ್ಮ ಮನೆ ದೊಡ್ಡ ಮಗ ಅಂದ್ರೆ ಎಸ್ ಆರ್ ವಿಶ್ವನಾಥ್ ಅವ್ರು ಅಂತ ತೋರಿಸ್ತಾರೆ. ಮತ್ತೆ ಸದನದಲ್ಲೂ ಕೂಡ ಅವ್ರು ಹೇಳಿದಾರಲ್ವಾ, ನಮ್ಮ ಕುಟುಂಬಕ್ಕೆ ಅವಮಾನ ಮಾಡಿದ್ದಾರೆ ಅಂತ. ಕುಟುಂಬ ಅಂದ್ರೆ ಅವ್ರ ಮನೆ ಹೆಂಡತಿ ಮಕ್ಕಳು ಅಂತ ನೋಡ್ತಿಲ್ಲ ರೀ, ಆ ಕ್ಷೇತ್ರ ಯಲಹಂಕ ಕ್ಷೇತ್ರದ ಮತದಾರನ ಅವ್ರ ಕುಟುಂಬ ಅಂತ ನೋಡ್ತಾರೆ. ನೀವೇನ್ ಮಾಡಿದ್ರಿ, ನಮ್ಮ ಮಧ್ಯ ಒಂದು ಜಾತಿನ ತಂದು ಆ ಒಡೆಯಕ್ ಪ್ರಯತ್ನ ಮಾಡ್ರಿ, ಅದನ್ನ ಅವರು ಪ್ರಸ್ತಾವನೆ ಮಾಡಿದ್ದಾರೆ. ಬನ್ರಿ, ಈ ಸವಾಲನ್ನ ಸ್ವೀಕಾರ ಮಾಡ್ರಿ. ನಾನು ಬರ್ತೀನಿ ನಿಮ್ಮ ಕ್ಷೇತ್ರ ಇಂಚಿಂಚು ಕರ್ಕೋಗ್ರಿ. ನಮ್ಮಲ್ಲಾಗಿರೋ ಅಭಿವೃದ್ಧಿ, ಪಾರ್ಕ್ಗಳು, ಶಾಲೆಗಳು, ಕಾಲೇಜುಗಳು, ಸರ್ಕಾರಿ ಹಾಸ್ಪಿಟಲ್ಗಳು, ಅಂಗನವಾಡಿಗಳು, ರಸ್ತೆಗಳು, ಕ್ವಾಲಿಟಿನೂ ಚೆಕ್ ಮಾಡ್ಸೋಣ, ಯಾವ್ಯಾವ ಕ್ವಾಲಿಟಿಯಲ್ಲಿ ಅಭಿವೃದ್ಧಿ ಮಾಡಿಸಿದಾರೆ ಅಂತ. ಯಾವ್ದಾದ್ರು ಒಂದು ವಿಚಾರದಲ್ಲಿ ಕಾಂಪ್ರಮೈಸ್ ಆಗಿದಾರಾ? ಇಡೀ ರಾಜ್ಯದಲ್ಲಿ ಏನೇ ಒಂದು ಅಭಿವೃದ್ಧಿ ಬಂದ್ರು ಅದು ನನ್ನ ಕ್ಷೇತ್ರಕ್ಕೆ ಬೇಕು ಅಂತ. ಆ ಒಂದು ನಾವು ಜೆ ಡಿ ಎಸ್ ಪಕ್ಷ ಅಧಿಕಾರದಲ್ಲಿ ಇರಲಿ, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇರಲಿ, ಇಲ್ಲ ಬಿಜೆಪಿ ನಮ್ಮ ಪಕ್ಷನೇ ಅಧಿಕಾರದಲ್ಲಿ ಇದ್ರೂ ಕೂಡ, ಯಾವುದೇ ಸರ್ಕಾರ ಇದ್ರೂ ಅಷ್ಟೇ, ಯಲಹಂಕ ಕ್ಷೇತ್ರಕ್ಕೆ ಅಭಿವೃದ್ಧಿ ಬೇಕು ಅಂತ ಗಲಾಟೆ ಮಾಡ್ಕೊಂಡು ಗುದ್ದಾಡ್ಕೊಂಡು ಅವ್ರ ಇವ್ರ ಹತ್ರ ಕೈಕಾಲು ಇಟ್ಕೊಂಡು ಅನುದಾನಗಳನ್ನ ತಂದು ಅಭಿವೃದ್ಧಿ ಮಾಡಿದೆಯಲ್ಲ. ಎಲ್ಲರೂ ಎಮ್ ಎಲ್ ಎ ಆಗ್ಬೋದು, ಆದ್ರೆ ಅನುದಾನಗಳು ತಂದು ಅಭಿವೃದ್ಧಿ ಮಾಡಿದೆಯಲ್ಲ, ಅದಕ್ಕೂ ತಾಕತ್ ಬೇಕ್ರಿ. ನೀವು ಅವ್ರ ಬಗ್ಗೆ ಗೊತ್ತಿಲ್ಲ, ಸ್ವಲ್ಪ ತಿಳ್ಕೊಳ್ರಿ, ಕ್ಷೇತ್ರ ಓಡಾಡ್ರಿ, ಬನ್ರಿ, ಕರ್ಕೋಗ್ತೀನಿ ನಾನು. ಅದಾದ್ಮೇಲೆ ನೀನೇನು ಸಂವಿಧಾನ ಇನ್ನೊಂದು ಮತ್ತೊಂದು ಅಂತೀರಿ, ಸಂವಿಧಾನ ಗೌರವ ಕೊಡ್ತೀರಿ ಅಂತೀರಿ. ಸಂವಿಧಾನ ಗೌರವ ಇದೇನಾ?
ಸಂವಿಧಾನಕ್ಕೆ ಗೌರವ ಕೊಡೋದ್ರೆ ಸಂವಿಧಾನದ ಅಡಿಯಲ್ಲಿ ಆಯ್ಕೆ ಆಗಿರುವಂಥ ಜನನಾಯಕರಿಗೂ ಗೌರವ ಕೊಡಬೇಕಲ್ವಾ? ಸಿ ಎಂಗಳಿಗಾಗಲಿ, ಒಂದು ಗೃಹ ಮಂತ್ರಿಗಾಗಲಿ, ಇಲ್ಲ ಕಮಿಷನರ್ಗಳಿಗಾಗಲಿ, ಅಧಿಕಾರಿಗಳಿಗಾಗಲಿ ಗೌರವ ಕೊಡ್ಬೇಕು ತಾನೆ. ಏಕವಚನದಲ್ಲಿ ಕರಿತೀರಿ, ಅದು ಸಂವಿಧಾನಕ್ಕೆ ಗೌರವ ಕೊಡೋದಂತರ. ಇನ್ನೊಂದು ಸೆಕ್ಯುಲರ್ ಅಂತೀರಿ, ಜಾತಿ ಅಂತಂದು ಮಾತಾಡ್ತೀರಿ, ನಾನು ಶ್ರೇಷ್ಠ ಅಂತೀರಿ, ಅದನ್ನು ಸೆಕ್ಯುಲರ್ ಅಂತಾರ. ಹೌದು, ನಿಮಗೆ ಯಾರು ಕಂಡ್ರೆ ಆಗುತ್ತೆ ಅದೇ ಹೇಳ್ರಿ ನನಗೆ. ಆಟೋ ಚಾಲಕರು ನೋಡಿದ್ರೆ ಆಟೋ ಚಾಲಕರ ವಿರುದ್ಧ ಹೋಗ್ತೀರಿ, ಅವ್ರನ್ನ ನೀವು ಒಂಥರ ಡ್ರೈವರ್ಗಳಂದ್ರೆ ತುಚ್ಛವಾಗಿ ಕಾಣ್ತೀರಿ. ರೀ, ಆಟೋ ಡ್ರೈವರ್ಗಳಿಂದ ಇವತ್ತು ದೇಶ ಅಭಿವೃದ್ಧಿ ಆಗ್ತಿದೆ ರೀ. ಅವ್ರನ್ನ ನಾವು ಡ್ರೈವರ್ಗಳು ಅನ್ಬಾರ್ದು. ಇಪ್ಪತ್ತ ನಾಲ್ಕು ಗಂಟೆ ಇಪ್ಪತ್ತ ನಾಲ್ಕು ಗಂಟೆ ದೇಶಕ್ಕಾಗಿ, ನಾಡು ನುಡಿ ಭಾಷೆಗೋಸ್ಕರ ತಮ್ಮ ಪ್ರಾಣನ ಮುಡಿಪಾಗಿರುವಂಥ ಆನ್ ಡ್ಯೂಟಿಯಲ್ಲಿರುವಂಥ ಆಫೀಸರ್ಗಳ್ರಿ ಅವ್ರನ್ನ ಅವ್ರನ್ನ ನಾವು ಗೌರವ ಕಾಣಬೇಕು. ಡ್ರೈವರ್ಗಳಂದ್ರೆ ನೀವು ತುಚ್ಛವಾಗಿ ಕಾಣಬಾರ್ದ್ರಿ. ಅದೇ ರೀತಿ ಲಾಸ್ಟ್ ಟೈಮ್ ಏನೋ ಒಂದು ರವಿ ಡಿ ಚನ್ನನ್, ದಕ್ಷ ಅಧಿಕಾರಿ, ಕರ್ನಾಟಕದಲ್ಲಿ I P ಎಸ್ಗಳು ಬೆರಳೆಣಿಕೆ ಎಷ್ಟು ಜನ ಇದ್ದಾರೆ, ಉನ್ನತ ಹುದ್ದೆಗಳೆಲ್ಲ ಪರಭಾಷಿಕರಾಗಿದ್ದಾರೆ. ನಾವು ಪ್ರತಿನಿತ್ಯ ಕಾಯ್ತೀವಿ, ಅಪ್ಪ ನಮ್ಮವ್ರು ಯಾರು ಬರಲಿ ಅಂತ. ಅಂತ ಒಂದು ದಕ್ಷ ಅಧಿಕಾರಿ ರವಿ ಡಿ ಚನ್ನಣ್ಣವರು ಬರುವಾಗ ನಾವೆಲ್ಲ ದೇವ್ರ ಹತ್ರ ಅನ್ಕೊಂತಿದ್ವು, ಅಯ್ಯಪ್ಪ ಒಂದು ತಾಯಿ ಭುವನೇಶ್ವರಿಯ ಒಂದು ಕೆಳಗೆ ಒಂದು ಅಧಿಕಾರ ಮಾಡೋರು ನಮ್ಮವ್ರು ಬರಲಿಯಪ್ಪ, ದಕ್ಷ ಅಧಿಕಾರಿಗಳು ಬರಲಿ ಅಂತ ಎಷ್ಟೋ ಹೆಮ್ಮೆ ಪಟ್ಟರು. ಅವ್ರನ್ನ ಕಾಲು ಎಳಿತೀರಿ. ಅಭಿವೃದ್ಧಿ ಮಾಡಿರುವಂಥ ಇಡೀ ಬೆಂಗಳೂರಲ್ಲಿ ಅಭಿವೃದ್ಧಿಯಲ್ಲಿ ಹರಿಕಾರ ಅಂತ ಅನ್ಸ್ಕೊಂಡಿರುವಂಥ ಎಸ್ ಆರ್ ವಿಶ್ವನಾಥ್ ಅವ್ರ ಬಗ್ಗೆ ಕಾಲು ಎಳಿತೀರಿ. ಆಟೋ ಚಾಲಕರು ಇವತ್ತು ತನ್ನ ಇಡೀ ಜೀವಮಾನನೇ ನಾಡು ನುಡಿ ಅಂತ ಇಟ್ಟರು ಅಂತ ಅಂತ ಒಂದು ಆಟೋ ಚಾಲಕರನ್ನ ಕಾಲು ಎಳಿತೀರಿ. ಯಾರನ್ನ ಬಿಡ್ತೀರಿ ಹೇಳ್ರಿ ನೀವು? ಸ್ವಲ್ಪ ಯೋಚನೆ ಮಾಡ್ರಿ. ಯಾಕಂದ್ರೆ ನಾವು ತೀರಾ ನೊಂದು ಬೆಂದು ಊರು ಬಿಟ್ಟು ಬಂದವರು, ನಮಗೆ ಗೊತ್ತು ಅಭಿವೃದ್ಧಿ ಅಂದ್ರೆ ಏನು, ಅಭಿವೃದ್ಧಿ ಹೆಂಗಿರ್ಬೇಕು, ಒಳ್ಳೆ ಶಾಸಕನ ಯಾವ ರೀತಿ ಪಡಿಬೇಕು ಅಂತ. ಒಳ್ಳೆ ಶಾಸಕನ ಪಡೆದಿದ್ರೆ ನಾವು ಮಂಗಳೂರು ಬಿಟ್ಟು ಬೆಂಗಳೂರು ಬರ್ತಿರ್ಲಿಲ್ಲ. ನಮ್ಗೆ ನಿಜವಾಗ್ಲೂ ಹೊಟ್ಟೆ ಉರಿಯಾಗುತ್ತೆ. ಎಸ್ ಆರ್ ವಿಶ್ವನಾಥ್ ಅವ್ರು ನಮ್ಮ ಮಂಗಳೂರಲ್ಲಿ ಎಮ್ ಎಲ್ ಎ ಆಗಬೇಕಿತ್ತು. ನನ್ನ ಕ್ಷೇತ್ರ ಅಭಿವೃದ್ಧಿ ಆಗಿ ನಮ್ಮ ಮಂಗಳೂರು ಅಭಿವೃದ್ಧಿ ಆಗಿರೋದು, ಉಳ್ಳಾಲ ಕ್ಷೇತ್ರ ಅಭಿವೃದ್ಧಿ ಆಗಿರೋದು. ಅಲ್ಲಿ ಇವತ್ತಿಗೂ ಆ ಒಂದು ನೂರಾರು ಮನೆಗಳು ಪಾಳು ಬಿದ್ದಿದೆ, ಬಡವರಿಗೆ ಸಿಕ್ಕಿಲ್ಲ. ರಸ್ತೆಗಳು ಚರಂಡಿಗಳ ಥರ ಇದೆ, ಅದು ಅದು ಅನುಕೂ ಸಾರ್ವಜನಿಕರ ಅನುಕೂಲಕ್ಕೆ ಬಂದಿಲ್ಲ. ಇಂಥ ಒಂದು ಶಾಸಕರೇನೋ ನಮ್ಮ ಕ್ಷೇತ್ರದಲ್ಲಿ ಇದ್ದಿದ್ರೆ ನಮ್ಮ ಕ್ಷೇತ್ರ ಎಷ್ಟೋ ಅಭಿವೃದ್ಧಿ ಆಗಿರೋದು, ಮಂಗಳೂರು ಅಭಿವೃದ್ಧಿ ಆಗಿರೋದು. ತುಂಬ ನೋವಿಂದ ಹೇಳ್ತೀನಿ, ಯಾಕಂದರೆ ಬಡ ಕುಟುಂಬದಲ್ಲಿ ಹುಟ್ಟಿ ಊರು ಬಿಟ್ಟು ಬಂದು ಇಲ್ಲಿ ನನಗೆ ಅನುಭವಿಸಿದ ನೋವು ಇದೆಯಲ್ಲ, ಅದನ್ನು ಮರೆಯೋಕ್ಕಾಗಲ್ಲ ರೀ. ಅಂಥದ್ರಲ್ಲಿ ಬೆಂಗಳೂರು ನನಗೆ ಸಾಕಷ್ಟು ಕೊಟ್ಟಿದೆ. ನಾನು ಬೆಳಗ್ಗೆ ಎದ್ದ ತಕ್ಷಣ ಬೆಂಗಳೂರು ಕೈ ಮುಗಿತೀನಿ ನೆಲಕ್ಕೆ, ತಾಯಿಗೆ ಅಂತ. ಕೆಂಪೇಗೌಡರನ್ನು ಸ್ಮರಿಸ್ತೀನಿ. ಕೆಂಪೇಗೌಡರು ಗೌಡರು ಕಟ್ಟಿರುವಂಥ ಈ ಕ್ಷೇತ್ರ, ಈ ಬೆಂಗಳೂರು ನಮಗೆಲ್ಲ ಅನ್ನ ಕೊಟ್ಟಿದೆ. ಊರು ಬಿಟ್ಟು ಬಂದು ಬಂದವನ್ನ ಹರಿಸಿ ಕರೆಸಿದೆ, ಬೆಳೆಸಿದೆ. ನಾವು ಯಾವಾಗಲೂ ಒಂದು ಸ್ಮಾರಕ ಸ್ಮರಣೆ ಆಗಬೇಕು. ಹಾಗಾಗಿ ಪ್ರತಿನಿತ್ಯ ನಾನಂತೂ ಬೆಂಗಳೂರಿಗಾಗಲಿ ಕೆಂಪೇಗೌಡರಿಗಾಗಲಿ ಎಲ್ಲವೂ ನೆನೆಸ್ಕೊತೀನಿ. ಅದೇ ರೀತಿ ನನ್ನ ಕ್ಷೇತ್ರ ಕೂಡ, ಕ್ಷೇತ್ರನ ಅಭಿವೃದ್ಧಿ ಮಾಡಿರುವಂಥ ಎಸ್ ಆರ್ ವಿಶ್ವನಾಥ್ ಅವ್ರನ್ನು ಬೆಳಗ್ಗೆ ಪಾರ್ಕಲ್ಲಿ ವಾಕ್ ಮಾಡೋಗ್ಲೂ ಅಷ್ಟೇ ಸೂಪರ್ ಅಪ್ಪ ನಮ್ಮ ಕ್ಷೇತ್ರ. ಯಾಕಂದರೆ ಆ, ನಾನೊಂಥರ ಏನು ಹೇಳ್ತಾರಲ್ಲ, ಆ, ಸಂಚಾರಿ ಜೀವನ, ಏನು ಊರು ಸುತ್ತು, ಕ- ಕೋಶ ಓದು, ದೇಶ ಸುತ್ತು, ಆ ಸಿದ್ಧಾಂತದಿಂದ ಎಲ್ಲ ದೇ- ದೇಶದಲ್ಲಿ ಮೂಲೆ ಮೂಲೆ ತಿರುಗಾಡಿದ್ದೀನಿ, ರಾಜ್ಯದಲ್ಲಿ ಮೂಲೆ ಮೂಲೆ ತಿರುಗಾಡಿದ್ದೀನಿ. The best ಕ್ಷೇತ್ರ ಅಂತ ಯಲಹಂಕ ವಿಧಾನಸಭಾ ಕ್ಷೇತ್ರ. ಹಾಗಾಗಿ ನನಗೆ ಹೆಮ್ಮೆ ಇದೆ. ದಯವಿಟ್ಟು ಮಾತಾಡೋವಾಗ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಿ. ಅದೇ ರೀತಿ ಏನು ಧರ್ಮ ರಕ್ಷಣೆಗೆ ಅಂತ ಹೊರಟಿದ್ದೀವಿ, ದಯವಿಟ್ಟು ಫ್ರೀ ಇದ್ರೆ ಬನ್ರಿ, ನಿಂಬೆಹಣ್ಣು ಟೈರ್ ಗಿಡಕ್ಕೆ ನಿಮ್ಮ ಕೈಲಿ ಇಡ್ಸ್ತೀವಿ. ಒಂದು ಧರ್ಮ ರಕ್ಷಣೆಗೆ ಹೊರಟಿದ್ವಿ, ಬಂದ್ರೆ ಇನ್ನೂರಲ್ಲ ಐನೂರು ಗಾಡಿ ಹೊರಟಿದ್ವಿ.